ಸ್ನೇಹಿತರೆ, ಮೊಟ್ಟ ಮೊದಲ ಬಾರಿಗೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಡಿವೋರ್ಸ್ ಅನ್ನ ತೆಗೆದುಕೊಂಡ ನಂತರ ಇದೇ ಮೊದಲ ಬಾರಿಗೆ ಅವರು ಒಂದು ನ್ಯೂಸ್ ಚಾನೆಲ್ಗೆ ಬಂದ್ಬಿಟ್ಟು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಏನು ಮಾತನಾಡಿದಾರಪ್ಪ ಅಂತಂದ್ರೆ, ಚಂದನ್ ಶೆಟ್ಟಿ ಅವರು ಹೇಳ್ತಾ ಇದ್ದಾರೆ, ಸ್ನೇಹಿತರೆ, ಇವಾಗ ನಾವು ಒಂದು ಡಿವೋರ್ಸ್ ಅನ್ನ ಪಡೆದುಕೊಂಡ ನಂತರ ಎರಡು ದಿನ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಸುದ್ದಿಯನ್ನ, ಬೇಡದೇ ಇರುವಂತಹ ಸುದ್ದಿಯನ್ನ ಹರಿಬಿಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ನಾವು ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದು ಪರಸ್ಪರ ಒಂದು ಒಪ್ಪಿಗೆಯಿಂದನೇ ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದೀವಿ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರ್ತಕ್ಕಂಥ ಸುದ್ದಿಯನ್ನ ನೋಡಿದ್ರೆ ನಮಗೆ ಅರ್ಗಿಸ್ ಅರ್ಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆ ಥರ ಕೆಟ್ಟ ಕೆಟ್ಟದಾಗಿ ಏನೇನೋ ಸುದ್ದಿಯನ್ನ ಹರಿಬಿಡ್ತಾ ಇದ್ದಾರೆ. ನಾನು ಹಾಗಾಗಿ ಸ್ನೇಹಿತರೆ, ಕರ್ನಾಟಕದ ಜನರಿಗೆ ಹಾಗೆ ಮಾಧ್ಯಮ ಮಿತ್ರರಿಗೆ ನಾನು ಒಂದು ಸ್ಪಷ್ಟೀಕರಣವನ್ನು ಕೊಡೋದಕ್ಕೋಸ್ಕರ ನಾನು ಮತ್ತು ನಿವೇದಿತಾ ಗೌಡ ಅವರು ಒಂದು ಈ ಒಂದು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ನಾವು ಯಾಕಾಗಿ ಈ ಒಂದು ಡಿವೋರ್ಸ್ ಅನ್ನ ತೆಗೆದುಕೊಂಡಿದ್ದೀವಿ ಅಂದ್ರೆ, ನಾನು ಮತ್ತು ನಿವೇದಿತಾ ಗೌಡ ಅವರು ಮದುವೆ ಆಗಿಬಿಟ್ಟು ನಾಲ್ಕು ವರ್ಷ ಆಯಿತು. ನಮ್ಮ ನಡುವೆ ಒಂದಷ್ಟು ಭಿನ್ನ ಅಭಿಪ್ರಾಯಗಳು ಶುರು ಆಗಿದ್ದಾವೆ. ಯಾಕಪ್ಪ ಅಂತಂದ್ರೆ, ನಾನು ಬೆಳೆದು ಬಂದಿರತಕ್ಕಂಥ ರೀತಿನೇ ಬೇರೆ, ಹಾಗೆ ನಿವೇದಿತಾ ಗೌಡ ಅವರು ಕೂಡ ಬೆಳೆದು ಬಂದಿರತಕ್ಕಂಥ ರೀತಿನೇ ಬೇರೆ. ಹಾಗಾಗಿ ಸ್ನೇಹಿತರೆ, ನನ್ನ ಒಂದು ಆಲೋಚನೆ ಶಕ್ತಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಿವೇದಿತಾ ಗೌಡ ಅವರ ಒಂದು ಆಲೋಚನೆ ಶಕ್ತಿ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಈ ನಾಲ್ಕು ವರ್ಷದಲ್ಲಿ ನಮ್ಮ ನಡುವೆ ಸಿಕ್ಕಾಪಟ್ಟೆ ಅಂದರೆ ಭಿನ್ನ ಅಭಿಪ್ರಾಯಗಳು ಬರ್ತಾ ಇದ್ವು. ಹಾಗಾಗಿ ಸ್ನೇಹಿತರೆ, ಇದೇ ಥರ ನಾವು ಎಷ್ಟೋ ನಾವು ಹೊಂದಾಣಿಕೆಯಿಂದ ಹೊಂದ್ಕೊಂಡು ಹೋಗಬೇಕು, ಸರಿಪಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮೊಳಗೆ ನಾವು ಎಷ್ಟೇ ಚೇಂಜಸ್ಸನ್ನು ಮಾಡಿಕೊಂಡ್ರೂ ಕೂಡ ನಮಗೆ ಆಗ್ತಾ ಇಲ್ಲ. ಹಾಗಾಗಿ ಸ್ನೇಹಿತರೆ, ಅವರ ಅವರ ಪರ್ಸನಲ್ ಲೈಫನ್ನು, ಅಂದರೆ ನಾನು ನನ್ನ ಪರ್ಸನಲ್ ಲೈಫನ್ನು, ಅವರು ಅವರ ಪರ್ಸನಲ್ ಲೈಫನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಒಂದು ಪರಸ್ಪರ ಒಂದು ಮಾತನಾಡ್ಕೊಂಡ್ಬಿಟ್ಟು ಒಪ್ಪಿಗೆಯನ್ನು ತೆಗೆದುಕೊಂಡ್ಬಿಟ್ಟು ಡಿವೋರ್ಸನ್ನು ತೆಗೆದುಕೊಳ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದಂಥ ನಾನು ಅವ್ರ ಮೇಲೆ ದ್ವೇಷದಿಂದಾಗಿ ಡಿವೋರ್ಸನ್ನು ತೆಗೆದುಕೊಳ್ತಾ ಇಲ್ಲ, ಅವರು ನನ್ನ ಮೇಲೆ ಯಾವುದೇ ರೀತಿಯ ದ್ವೇಷವನ್ನು ಇಟ್ಕೊಂಡ್ಬಿಟ್ಟು ಡಿವೋರ್ಸನ್ನು ತೆಗೆದುಕೊಳ್ತಾ ಇಲ್ಲ. ಇಬ್ಬರು ಕೂಡ ಸ್ವತಃ ಪರಸ್ಪರ ಕೂತ್ಕೊಂಡು ಚರ್ಚೆ ಮಾಡಿಬಿಟ್ಟು ನಾವು ನಮ್ಮ ನಮ್ಮ ಜೀವನದಲ್ಲಿ ಒಂದು ಮುಂದಿನ ಹಂತಕ್ಕೆ ಹೋಗಬೇಕಂದ್ರೆ ನಾವು ಡಿವೋರ್ಸನ್ನು ತೆಗೆದುಕೊಂಡ್ರೆ ಚೆನ್ನಾಗಿರತ್ತೆ. ನಾವು ಕೂಡಿ ಇರೋದ್ರಿಂದ ಇನ್ನೂ ಜಾಸ್ತಿ ಭಿನ್ನ ಭಿನ್ನಾಭಿಪ್ರಾಯ ಜಾಸ್ತಿ ಆಗತ್ತೆ ಹೊರತು ಹೊಂದ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಡಿವೋರ್ಸ್ಗೆ ಅಪ್ಲೈ ಮಾಡಿಬಿಟ್ಟು ಡಿವೋರ್ಸನ್ನು ತೆಗೆದುಕೊಂಡಿದ್ದಾರಂತೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇವಾಗ ಇವಾಗ ತಾನೇ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ.